ಹುಬ್ಳಿ, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆಯಿಂದನೂ, ಮಂಡ್ಯ, ಮೈಸೂರು ಎಲ್ಲ ಕಡೆಯಿಂದನೂ ಬಂದು ಈಗ ದನ ತಗೊಂಡೋಗೋರಲ್ಲ, ಆಯ್ತಾ? ಅವರೆಲ್ಲ ಸತ್ತೋಗಿದ್ರೆ ದನ ತಗೊಂಡೋಗೋರ?
ಎಲ್ಲ ಬಂಬಳ.
ಅವ್ರ ಜೀವನಕ್ಕೆ ಉಳುಮೆಗೆ ರೈತರು ಕುಲ್ಕಸ್ಬಿಗೆ ಅವರು
ಆ ಏನಕ್ಕೆ ತಗೊಂಡೋದ್ರು? ರೈತರು ತಾನೇ ಎಲ್ಲ ತಗೊಂಡೋಗಿದ್ದು, ಇಲ್ಲ ಯಾರನ್ನ ಕುಯ್ಯಕ್ಕೆ ತಗೊಂಡೋಗಿ ಕೊಟ್ಟವ್ರ?
ತಗೊಂಡು.
ಸೇರಿದೆ ತುಮಕೂರು.
ಕೊಯ್ಯರ್ಗೆ ಪರ್ಮಿಷನ್ ಕೊಡ್ತಾರೆ ಸ್ವಾಮಿ, ನಮಗೆ ಕೊಡ್ಬೇಕಲ್ಲ,
ಇವತ್ತು ದನ ಕುಯ್ಯರ್ಗೆ ಪರ್ಮಿಷನ್ ಕೊಡ್ತಾರೆ ಗೌರ್ಮೆಂಟು, ಆದ್ರೆ ರೈತರಿಗೆ ಕೊಡಲ್ವಲ್ಲ.
ನಮಗೆ ಕೊಡ್ಬೇಕಲ್ಲ. ಎಲ್ಲಿ ಕೊಡ್ತಾರೆ ಅವರು?
ಹಾಂ, ನಾಳೆ ಬರೋದೆ.
ನಮ್ಗೆ ಎಲ್ಲಿ ಕೊಡ್ತಾರೆ ಇವರು?
ಇಷ್ಟೆಲ್ಲ ಮಾಡಿ ರೈತರನ್ನ ಹಾಳು ಮಾಡಕ್ ಮಾಡ್ತಾರೆ ಹೊರ್ತು ರೈತರನ್ನ ಉದ್ಧಾರ ಮಾಡಕ್ ಯಾರೂ ಮಾಡಿಲ್ಲ.
ಹ್ಞೂ.
ಯಾರನ್ನ ಮಾಡಿದಾರಾ?
ಯಾರು
ನೀವು ಕಂಡಂಗೆ ಹೇಳ್ರಿ. ನೀವು ಇಷ್ಟು ಜಾಗದಾಗೆ ನೀವು ವಿಡಿಯೋ ಮಾಡಿದ್ದೀರಾ, ಎಲ್ಲನ ಮಾಡೋರ?
ಹ್ಞೂ, ಮಾಡ್ತೀನಿ.
ಇಲ್ಲ ಇಲ್ಲ.
ಯಾರ ರೈತರು ಉದ್ಧಾರ ಆಗ್ಯಾವ್ರೆ?
ಕೊಯ್ಯರ್ನೆಲ್ಲ ಕಟ್ನಿಟ್ ಮಾಡಿಬಿಟ್ಟಿದ್ದೀನಿ. ಕೊಯ್ಯೋ ಜಾಗದಾಗ ಅವ್ರನ್ನ ಕೇಳ್ರಿ, ಕರ್ಕೊಂಬಂದು ತೋರಿಸ್ತೀನಿ
ಇವತ್ತು ಈಗ ಸಪ್ಲಮ್
ಹಿಂದಿಂದ
ನೋಡ್ರಿ.
ಸೇರಿತ್ತು, ಸಪ್ಲಮ್ ಜಾತ್ರೆ ಕಟ್ಟಿತ್ತು, ಸಪ್ಲಮ್ನಾಗ ತೋರಿಸ್ಲಿ, ಒಂದ್ ದನ ಏನಾದ್ರೂ ಗಂಟು ರೋಗ ಬಂದಿತ್ತಾ, ಇಲ್ಲ ಒಂದ್ ದನಕ್ಕೆ ಏನಾದ್ರೂ ಕಾಯಿಲೆ ಬಂದಿತ್ತಾ ಅಂತ.
ಅಳತೆ ಮಾಡೋ ಜಾಗದಾಗ ತೋರಿಸ್ತೀನಿ.
ಈಗ ಘಾಟಿ ಕಟ್ ಕಟ್ಟಿದ್ದೀವಿ, ನೀವು ಗೌರ್ಮೆಂಟ್ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೂ ನಾವು ಘಾಟಿ ಕಟ್ಟಿದ್ದೀವಿ. ಯಾವ ದನ ಕಾಯಿಲೆ ಬಂದಿತ್ತಾ?
ಅವ್ರು ಹೇಳ್ತಿರೋದೇನು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೂ ಮಾಡಿದಾರೆ ಇವ್ರದೇ ತಪ್ಪು ಅಂತ ಹೇಳ್ತಿದ್ರು ಅವಾಗ ಯಾವಾಗಲೇ ಕೇಳಿದ್ಕೆ.
ಯಾರ್ದು? ಆವಾಗಲೇ ಕೇಳಿದ್ದಕ್ಕೆ ಹೇಳಿದ್ರು, ನಾವು ಕಾಯಿಲೆ ಬಂದಿರೋ ದನನ ನೀವೇನ್ ಕೊಟ್ಟಿಲ್ವಲ್ಲ, ನಮ್ಮ ಜಾತ್ರೆ ನಾವು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಹೇಳೋದು, ಗೌರ್ಮೆಂಟ್ ಯಾಕೆ ನಮ್ಮನ್ನ ರೈತರನ್ನ ಹಾಳು ಮಾಡ್ತಾವ್ರೆ?
ಇವಾಗ ಎಲ್ಲದಕ್ಕೂ ಪರಿಹಾರ ಕೊಟ್ಟವ್ರು. ಲಕ್ಷಾಂತರ ರೂಪಾಯಿ ಎತ್ತು ಬಂಡವಾಳ ಹಾಕಿ ನಾವು ಎತ್ತು ತಗೊಂಬಂದ್ ಕಟ್ಟಿ ಒಂದ್ ಜೊತೆ ಎತ್ತು ಇವತ್ತು ನಾವು ಒಳ್ಳೆ ಎತ್ತು ನೋಡಿ, ನೀವು ಒಂದ್ ಜೊತೆ ಎತ್ತು ಬಂದು ಎಂಟೂವರೆ ಲಕ್ಷ, ಇವು ಎಂಟೂವರೆ ಲಕ್ಷ ರೂಪಾಯಿ ಎತ್ತು.
ನಿಮ್ಮಿಂದ
ಎಲ್ಲೋಗಿ ಸ್ವಾಮಿ ಮಾರ್ಬೇಕು ನಾವು ಎತ್ತನ? ಎಲ್ಲೋಗಿ ಮಾರ್ಬೇಕು?
ಒಂದು ದಿನಕ್ಕೆ ಸಾವಿರ ರೂಪಾಯಿ ಖರ್ಚು ಇಕ್ಬೇಕು ಅವಕ್ಕೆ.
ಕಟ್ಕೆ ಅಂಗಡಿ ಕೊಡ್ಬೇಕಾ ದನನ? ಈ ದನ ಕಟ್ಕೆ ಅಂಗಡಿ ಕೊಡ್ಬೇಕಾ ನಾವು?
ಇಲ್ಲ, ಈಗ ನಾವು ದನ ಸಾಕ್ಬಿಟ್ಟಿದೀವಿ. ಇವತ್ತು ಎಂಟೂವರೆ ಲಕ್ಷ ಕೊಟ್ಟು ದನ ತಂದು ಎತ್ ಸಾಕ್ಬೇಕಾದ್ರೆ ಪುಕ್ಸಾಟಿ ಖರ್ಚು ಬರಲ್ಲ. ಇಲ್ಲ ನೀವು ಎತ್ ಎತ್ ಸಾಕಕ್ಕೆ ಏನಂದ್ರೆ ಗೌರ್ಮೆಂಟಿಂದ ದುಡ್ಡು ಕೊಡ್ತಾ ಇದ್ದೀರಾ? ಕೊಡ್ತಾ ಇದ್ದೀರಾ ನೀವು?
ಏನಿಲ್ಲ,
ಏನಾರ ಕೊಡ್ತಾ ಇದ್ದೀರಾ?
ಏನು ಕೊಡ್ತಾ ಇಲ್ಲ.
ಮತ್ತೆ ನೀವ್ಯಾಕೆ ನಮಗ್ ಪರ್ಮಿಷನ್ ಕೊಡ್ಕೊಡ್ದು? ಗೌರ್ಮೆಂಟ್ನವರು ಯಾಕ್ರಿ ಪರ್ಮಿಷನ್ ಕೊಡ್ಕೊಡ್ದು? ನಮ್ ದುಡ್ಡು, ನಮ್ ಖರ್ಚು, ಆಯ್ತಾ? ಇಲ್ಲ ಗೌರ್ಮೆಂಟ್ ಕಡೆಯಿಂದ ನೀವು ಖರ್ಚು ಕೊಡ್ರಿ ಅಂತ ಕೇಳಿದ್ವಾ? ಕೇಳಿದೀವಾ?
ಒಂದು ಸಗಣಿ
ಇಲ್ಲ ಯಾವನ ನಮ್ಮ ಮಿನಿಸ್ಟ್ರ್ ಕೊಡು ಅಂತ ಕೇಳಿದೀವಾ?
ಒಂದು ಸಗಣಿ ಕಲೆ ಇಲ್ದಂಗೆ ಎತ್ತನ ಚೆನ್ನಾಗಿ ಸಾಕಿರ್ತೀರ ನೀವು.
ಮತ್ತೆ
ಮನೆ ಮಕ್ಕಳಕ್ಕಿಂತ ಹೆಚ್ಚಾಗಿ ಸಾಕಿರೋದು.
ಮನೆ
ಅಷ್ಟು ಸಾಕಿ ನಾವು ತಗೊಂಬಂದ್ ನಮ್ಮ ಎತ್ನ ನಾವು ಮಾರ್ಕೊಂಡು ಹೋಗೋದಕ್ಕೆ ನಿಮ್ ಪರ್ಮಿಷನ್ ನಮಗ್ ಬೇಕು, ಆಯ್ತಾ?
ಮಕ್ಕಳೆಲ್ಲ ಸ್ವಾಮಿ, ಮಕ್ಕಳೆಲ್ಲ ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ರಿ.
ಆದ್ರೆ ಲಾಸ್ಟ್ಗೆ ಎಲ್ಲದಕ್ಕೂ ಕಾರಣ ಒಂದೇ ಒಂದ್ ಮಾತು ಹೇಳ್ತೀನಿ, ನಮ್ಮ ರೈತ ಅವರಲ್ಲ, ಇವ್ರು ಸರಿ ಇಲ್ಲ.
ಮನೆಲ್ಲ ಹಾಂ, ಅವರು ಅವರು ಸರಿಯಿಲ್ಲ.
ಇವರು ಓಟ್ ಕೇಳಕ್ ಬರ್ತಾರಲ್ಲ, ಅವಾಗ ಎಕ್ಕಡ ತಕೊಂಡ್ ಹೊಡೆದವ್ರನ್ನ ಆಚೆ ಮಡಗಿದ್ರೆ ಅವ್ರ ಬುದ್ಧಿ ಕಲಿಯೋರು.
ಹೌದು, ಬುದ್ಧಿ
ಆದ್ರೆ ನಮ್ಮ ರೈತ ಸರಿಲ್ಲ,
ಸರಿಯಿಲ್ಲ.
ದುಡ್ಡು ಕಾಸೇ ಬೀಳ್ತಾರೆ.
ಎಣ್ಣೆ ಎಂಡ ಕುಡಿದ್ರು ಅಂದ್ರೆ ಮುಗೀತು. ಅದೇಳು ನಮ್ ದನ ಓಟ್ ಹಾಕಲ್ಲ.
ದನ ಓಟ್ ಹಾಕ್ತಾವ, ನೀನಿದ್ದಿದ್ದು ಒಳ್ಳೆ ಚೆನ್ನಾಗಿ ಹೇಳ್ತೀಯಣ್ಣ ನೀನು. ದನ ಓಟ್ ಹಾಕ್ತಾವ ಬೇಡ.
ಈಗ ಎಷ್ಟು ಚಳಿ ಇಲ್ಲಿ ಒಂದು ವಾರಗಟ್ಟಲೆ
ಅವು ಓಟ್
ಮನೆ
ಇರ್ತೀರಾ.
ಹಾಕಂಗಿದ್ದೀರ.
ಅವರು ಹೋಗಿ ಎಲ್ಲೋ ಎ ಸಿ ರೂಮಲ್ಲಿ ಇನ್ನೊಂದ್ ಕಡೆ ಕೂತ್ಕೊಂತಾರಲ್ಲ ರೈತರು, ಆ ಚಳಿಲಿ ಗಾಳಿಲಿ ಎತ್ನ ಸಾಕಿ ಇಷ್ಟು ಇವತ್ತು ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ಎಷ್ಟು ಎಷ್ಟು ಬೆಚ್ಚವಾಗಿ ಇಟ್ಟಿದ್ದೀವಿ ನಾವು, ಆಯ್ತಾ?
ಹೇಳ್ತೀನಂತಲ್ಲ, ಅರ್ಥ ಮಾಡ್ಕೊಳ್ರಿ. ಹಾಂ,
ಯಾಕಂದ್ರೆ ಅವ್ರ ಮೇಲೆ ಇರ್ತಕ್ಕಂಥ ಪ್ರೇಮ, ಅವ್ರ ಮೇ ಅವ್ರ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ, ಪ್ರೀತಿಗೋಸ್ಕರವಾಗಿ ನಾವು ಇಷ್ಟೆಲ್ಲ ಮಾಡ್ತೀವಿ, ಆಯ್ತಾ?
ಪ್ರೀತಿ ವಾತ್ಸಲ್ಯ, ಪ್ರೀತಿ ವಾತ್ಸಲ್ಯ.
ಹ್ಞೂ.
ಇವತ್ತು ರೈತನ ಕಷ್ಟ ಇವ್ರಿಗೆ ಗೊತ್ತಿಲ್ಲ. ರೈತನು ಯಾವಾಗ ಬೇಕು ಗೊತ್ತಾ ಅವ್ರಿಗೆ? ಅವ್ರು ಓಟ್ ಓಟು ಹಾಕಿಸ್ಕೊಂತಾರಲ್ಲ ಅವಾಗ ಮಾತ್ರ ರೈತ ಬೇಕು, ಇನ್ಯಾವಾಗೂ ರೈತ ಬೇಕಿಲ್ಲ ಅವನ್ಗೆ.
ರೈತ ಬೇಕು.
ಅವಾಗ ಮಾತ್ರ ಫ್ಲೆಕ್ಸ್ ಬ್ಯಾನರ್ಗಳು ರೈತರು ಅಂತ
ಹಾ, ಆವಾಗ ಮಾತ್ರ ಬ್ಯಾನರ್ಗಳು ಕಟ್ಟಿಸ್ತಾರೆ, ಎಲ್ಲ ಮಾಡ್ತಾರೆ, ಫಂಕ್ಷನ್ಗಳು ಮಾಡ್ತಾರೆ,
ಹಸು ಕಲರ್ ಎಲ್ಲೋ ಮೂಲೆಗೆ ಬಿದ್ದಿರೋ ಶಾಲುಗಳೆಲ್ಲ ಮೇಲೆ ಬಂದ್ಬಿಡ್ತವೆ, ಹಸಿರು ಕಲರ್ ಶಾಲುಗಳು.
ಅವಾಗ ಕೃಷ್ಣಪ್ಪನೂ ಬೇಕು, ಪರಮಾತ್ಮನೂ ಬೇಕು, ಕುಶಾಲನೂ ಬೇಕು, ಎಲ್ಲಾರು ಬೇಕು ಅವಾಗ.
ಆಯ್ತಾ? ಇವಾಗ ರೈತನ ಕಷ್ಟ ಓಟ್ ಹಾಕ್ಸ್ಕೊಂಡ್ರೆ ರೈತನ ಕಷ್ಟ ಏನು ಬೇಕಿಲ್ಲ. ಅವ್ರ ಲೆಕ್ಕ ಏನ್ ತಿಳ್ಕೊಂಡಿರ್ಬೋದು?
ಹಾಂ,
ಅವ್ರ ಲೆಕ್ಕ ಏ ನಾವು ಓಟ್ ಹಾಕ್ ಹಾಕ್ತಾರೆ ಬಿಡು ಜನ, ಯಾಕಂದ್ರೆ ನೋಟ್ನ ಕತ್ತೆ ಬಿಸಾಕ್ತಿವಿ, ಓಟ್ ಹಾಕ್ತಾರೆ. ನಮ್ಮ ರೈತ ಬೋ ಇದು ಪಕ್ಕ ತಿಳ್ಕೊಂಡ್ಲಿ ನಮ್ಮ ರೈತರು. ಯಾಕೆಂದ್ರೆ ನಮ್ಮ ರೈತರು ತಿಳ್ಕೊಬೇಕಾಗಿರೋ ವಿಷಯ ಇದು. ಏನ್ ಗೊತ್ತಾ, ಈ ವರ್ಷದಲ್ಲಿ ಇಡೀ ಜಾತ್ರೆಗಳು ಕರ್ನಾಟಕದ ರಾಜ್ಯದಲ್ಲಿ ನಡೀತಕ್ಕಂಥ ಯಾವುದೇ ಜಾತ್ರೆಗೂ ಪರ್ಮಿಷನ್ ಕೊಡ್ಲಿಲ್ಲ. ಆದ್ರೆ ಕಷ್ಟ ಏನು ಅಂತ ನಮ್ಮ ರೈತರಿಗೆ ಗೊತ್ತದೆ. ಗೊತ್ತಿದ್ರು ನಮ್ಮ ರೈತರು ತಿಳ್ಕೊಬೇಕು ಇದನ್ನ. ಮುಂದೆ ಎಲೆಕ್ಷನ್ ನಲ್ಲಿ ತೋರಿಸಿದ್ರೆ ಅವ್ರಿಗೆ ಅವ್ರ ಪಾಠ ಕಲಿತಾರೆ, ಇಲ್ಲ ಹೋದ್ರೆ ಅವ್ರ ಪಾಠ ಕಲಿಯಲ್ಲ.
ನೆಕ್ಸ್ಟ್ ಮತ್ತೆ ನಿಮ್ಗೆ ಇದೇ ಪರಿಸ್ಥಿತಿ ಮತ್ತೆ.
ನೆಕ್ಸ್ಟ್ ನಮ್ಗೆ ಇದೇ ಪರಿಸ್ಥಿತಿ ಅಲ್ಲ, ಇನ್ನೂ ಕೀಳುವಾದ ಪರಿಸ್ಥಿತಿ ಬರ್ತದೆ, ಇನ್ನೂ ಕೀಳುವಾದ ಪರಿಸ್ಥಿತಿ ತರ್ತಾರೆ ರಾಜಕೀಯ ವ್ಯಕ್ತಿಗಳು.
ಇದೇ ಪರಿಸ್ಥಿತಿ ಬಂದ್ರೆ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದನ ಕಟ್ಟೋರೇ ಇರಲ್ಲ, ರೈತನೋನೇ ಇರಲ್ಲ, ಎತ್ತಿರಲ್ಲ. ಟ್ಯಾಕ್ಟರ್ ಐತೆ ಇವಾಗ, ಟ್ಯಾಕ್ಟರ್ ಅಲ್ಲಿ ಆರಂಭ ಮಾಡ್ತಾವ್ರೆ. ಯಾರೋ ಒಬ್ರು ಮುನ್ನೂರ್ ಜೊತೆ, ಒಂದ್ ಊರಲ್ಲಿ ನೂರ್ ಜೊತೆ ನೂರ ಇಪ್ಪತ್ತು ಜೊತೆ ಎತ್ತಿರ್ತಾ ಇದ್ವು.
ಅದೇ ಅದೇ ಪರಿಸ್ಥಿತಿಗೆ ಬರ್ತದೆ, ಅದೇ ಪರಿಸ್ಥಿತಿಗೆ ತರ್ತಾರೆ.
ಇವತ್ ಒಂದ್ ಊರಲ್ಲಿ ಒಂದ್ ಜೊತೆ ಎತ್ತಿರೋದು ಬಾಡಿ ಕಠಿಣ ಆಗೈತೆ. ಒಂದ್ ಜೊತೆ ಎತ್ತು ಮೇಯಿಸ್ಬೇಕಾದ್ರೆ ಈಗ ಈ ಎತ್ತಿಗೆ ಖರ್ಚು ದಿನ ಮೂರ್ ಸಾವಿರ ರೂಪಾಯಿ ಖರ್ಚು, ಆಳಿನ ಕೂಲಿ ಒಂದ್ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ನಾವು ವರ್ಷ ಪೂರ್ತಿ ದನ ಮೇಯಿಸಿ ಇಲ್ಲಿ ಬರೋದೇನೋ ನಮ್ ಖುಷಿಗೆ ನಾವು ನೋಡಿ ನಮ್ ದನ ನಾಲ್ಕು ಜನ ನೋಡಿ ಖುಷಿ ಪಡ್ಲಿ, ಅದರಿಂದ ನಮ್ಗೇನ್ ಲಾಭ ಇಲ್ಲ. ಇವಾಗ ಎಂಟೂವರೆ ಲಕ್ಷ ಇವು ದನ, ಇವಾಗ ನಾವು ಎಂಟೂವರೆ ಲಕ್ಷಕ್ಕೆ ಮಾರ್ತೀನಿ ಅಂತ ನಾವ್ ಹೇಳಿಲ್ಲ ಏನಣ್ಣ?
ಅಲ್ಲ, ಅದು ಮಾರೋದು ಬಿಡೋದು ನಮ್ಮ ಮನೆ ಬರ.
ಹಾ,
ನಾವು ತಂದಿದ್ದೀವಿ, ಹಾಕಿದ್ದೀವಿ, ಸಾಕಿದ್ದೀವಿ, ನಮ್ಗೊಂದು ಖುಷಿ.
ಅದು ನಮ್ ನಾವು ನಮ್ಗೊಂದು ಪ್ರದಕ್ಷಿಣೆ ಬೇಕಲ್ಲ ನಮ್ಮ ರೈತರಿಗೆ.
ಈಗ ಏನ್ ಗೊತ್ತಾ, ದನ ಸಾಕೋದು ನಮ್ಗೊಂಥರ ಖುಷಿ, ನಮ್ಗೊಂಥರ ಸಂತೋಷ.
ಇವಾಗ ಒಂದ್ ಆಡಿ ಕಾರ್ ತಂದ್ರೆ ಇಲ್ಲ,
ಅದು ನಮ್ಮ ನಮ್ಮ ಸಂತೋಷಕ್ಕೋಸ್ಕರವಾಗಿ ನಾವು ಸಾಕ್ತೀವಿ. ಇವತ್ತು ಒಂದು ಐದು ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಕೊಟ್ಟು ಕಾರ್ ಕಾರ್ಗಳು ತಗೊಂಬಂದು ಮನೆ ತಾವು ನಿಲ್ಸಿದ್ರೆ
ಆಡಿ ಕಾರ್ ತಂದ್ರೆ
ಯಾವನು ನೋಡಕ್ ಬರಲ್ಲ.
ಯಾರು ಬರಲ್ಲ.
ಯಾರು ನೋಡಕ್ ಬರಲ್ಲ. ಅದೇ ಒಂದ್ ಜೊತೆ ಬಸಪ್ಪನ್ ಸಾಕಿದ್ರೆ ಇಡೀ ರಾಜ್ಯದ ಜನ ಬರ್ತಾರೆ.
ಹತ್ತು ಲಕ್ಷ ಹತ್ತು ಮೂರು ಕೋಟಿ.
ಹಾಕಿದ್ರೆ ನಿನ್ನ ಮನೆ ನೋಡಕ್ ಯಾವನೂ ಬರಲ್ಲ.
ಆಯ್ತಾ? ಇವತ್ತು ನೀನು ನೂರು ಕೋಟಿ ಖರ್ಚು ಮಾಡಿ ಒಂದು ಮನೆ ಕಟ್ಟಿದ್ರೆ ಯಾವನೂ ಬರಲ್ಲ.
ಹಾ, ಯಾವನು ಬರಲ್ಲ.
ಏ ಏನೋ ಒಂದ್ ದುಡ್ಡು ಅದೇ ಬಿಡು ಕಟ್ಕೊಂಡವನೆ.
ಇಲ್ಲ ನಿನ್ನ ಹತ್ರ ಒಂದ್ ಸಾವಿರ ಕೋಟಿ ನಿನ್ನ ಮನೇಲಿ ದುಡ್ಡಿದ್ರು ಯಾರು ನೋಡಕ್ ಬರಲ್ಲ.
ಹಾ, ಯಾವನು ಬರಲ್ಲ.
ಈ ಬಸಪ್ಪ ನೋಡಕ
ಆದ್ರೆ ಒಂದ್ ಜೊತೆ ಬಸಪ್ಪನಿದ್ರೆ ಇಡೀ ರಾಜ್ಯ ಎಲ್ಲಿದ್ರು ರಾಜ್ಯದ ಜನ ಎಲ್ಲ ಬರ್ತಾರೆ,
ರಾಜ್ಯನ ಜನ ಎಲ್ಲ ಬರ್ತಾರೆ,
ರಾಜ್ಯ ಏನು ಇಡೀ ನಮ್ಮ ಕರ್ನಾಟಕದಾಗ ಎಷ್ಟ್ ಜನ ಅಷ್ಟ್ ಜನ ಏ ಇಂಥ ಇಂಥ ಐತೆ ಅಂತ ಬರ್ತಾರೆ.
ಆಯ್ತಾ? ಆದ್ರೆ ನಮ್ಮ ರೈತರು ಈಗ ಈ ರಾಜಕೀಯ ವ್ಯಕ್ತಿಗಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಈ ಸಾರಿ ಆಗಿರ್ತಕ್ಕಂಥ ಒಂದು ಅನಾಹುತಕ್ಕೆ ನಮ್ಮ ರೈತರು ಪಾಠ ಕಲಿಬೇಕು.
ಕಲಿಸ್ತಾರಪ್ಪ ಈಕಿತ.
ರಾಜಕೀಯ ವ್ಯಕ್ತಿಗಳು ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ನಮ್ಮ ರೈತರನ್ನ ಹಾಳು ಮಾಡ್ತಾವ್ರೆ. ಇದು ಸತ್ಯವಾದ ಮಾತು ಹೇಳ್ತಾ ಇದ್ದೀನಿ, ನನ್ನೊಬ್ಬನ ಮಾತಲ್ಲ, ಇಡೀ ರಾಜ್ಯದ ಮಾತು, ರಾಜ್ಯದ ರೈತರ ಮಾತು, ಆಯ್ತಾ? ಆದರೆ ನಮ್ಮ ರೈತ ಜನಾಂಗ ಬುದ್ಧಿ ಕಲಿಬೇಕಿದ್ರನ್ನ, ನಮ್ಮ ರೈತ ರೈತ ಜನಾಂಗ ಈ ಒಂದು ನಿಮ್ಮ ಚಾನಲ್ನ ಎಷ್ಟು ಜನ ನೋಡ್ತಾರೋ ಅವ್ರ ಜನ ಎಲ್ಲ ಬುದ್ಧಿ ಬುದ್ಧಿ ಕಲಿಬೇಕು, ಆ ರೈತರೆಲ್ಲ ಬುದ್ಧಿ ಕಲಿಬೇಕಿದ್ನ. ನಮ್ಮ ರೈತರು ಒಟ್ನಾಗ ಬುದ್ಧಿ ಕಲಿಯಲ್ಲ. ಆ ಅದು ಯಾವ ಪಕ್ಷದವರನ್ನಾಗ್ಲಿ ನಮ್ಗೆ ಆ ಪಕ್ಷ ಕತೆ ಬೇಡ, ನಮಗ್ ಪಕ್ಷ ಕತೆ ಬೇಡ, ನಾವು ರಾಜಕೀಯಕ್ಕೆ ಬಂದವರಲ್ಲ.
ರಾಜಕೀಯ ನಮ್ಗೆ ಬೇಡ, ರಾಜಕೀಯ
ಆದರೆ ರಾಜಕೀಯದವರು ರೈತರನ್ನ ಹಾಳು ಮಾಡಿದ್ರು, ಅದನ್ನು ಕೇಳ್ತೀವಿ ನಾವು.
ಹೌದು.
ಕಾಂಗ್ರೆಸ್ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಇತರೆ ಪಕ್ಷಗಳು ಯಾವುದೇ ಆಗ್ಬೋದು, ನನ್ಗೆ ಅದು ಅವಶ್ಯಕತೆ ಇಲ್ಲ. ಆದರೆ ನಮ್ಮ ರೈತ ಜನಾಂಗ ಇದನ್ನು ನೋಡಿದವರು ಇವಾಗಲಾದರೂ ತಿಳ್ಕೊಳ್ರಿ, ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ರೈತ ಜನಾಂಗ ಎಲ್ಲರೂ ಒಗ್ಗಟ್ಟಾಗಿ ರಾಜಕೀಯ ವ್ಯಕ್ತಿಗಳಿಗೆ, ಪುಡಾರಿಗಳಿಗೆ ಬುದ್ಧಿ ಕಲಿಸ್ಬೇಕು.
ಸರಿಯಾದ ಪಾಠಗಳು.
ಸರಿಯಾದ ಪಾಠ ಕಲಿಸಿದ್ರೇನೆ ಮುಂದೆ ನಮ್ಮ ರೈತರು ನಾವು ಉದ್ಧಾರ ಆಗ್ಬೇಕಾದ್ರೆ.